ಲೇ ಅಮ್ಮಣಿ, ಎಲ್ಲ ಇಕ್ಕಿದೀನೇ ನಂದ ಆಧಾರ್ ಕಾರ್ಡು, ಆಮೇಲೆ ಯಾತೋ ಅಕ್ಕಿ ಕಾರ್ಡು, ಆಮೇಲೆ ಬ್ಯಾಂಕಿನ ಪುಸ್ತಕ ಎಲ್ಲ ಈ ಕವರ್ನಾಕೆ. ನಾವು ಹೋಗಿ ಸರ್ ಮಾಡಿಸ್ಕೊಂಬತ್ತೀವಿ ನಿಮ್ಮ ಮನೆ ಕಡೆಗೆ ಜೋಪಾನ ಹಂಗ.
ಹ್ಞೂ ಕಣತೆ, ಎಲ್ಲ ಇಕ್ಕಿದೀನಿ ನೋಡ್ಕೆ ಇಲ್ಲೇ ಒಂದ್ಸರಿನ. ಆಮೇಲೆ ನೀನು ಅಲ್ಲೂ ಹೋಗಿ ನನ್ ಬೈಕೆ ಬೇಡ, ಇವಳು ಇಕ್ಕೆ ಇಲ್ಲ, ಅದ್ನಿಕ್ಕಿಲ್ಲ, ಇದ್ನಿಕ್ಕಿಲ್ಲ ಅಂತಾನೆ. ನೀನೇನು ಅಂತಾಳೇನೆ ನೀನು?
ಏ ಅಮ್ಮಣಿ, ನಾನು ಯಾಕೆ ಬೈಕೆ ಮನೆ ನಿನ್ನ? ಅಲ್ಲ, ಅಲ್ಲಿಗೆ ಹೋದಾಗ ಯಾತನ ಇಲ್ಲ ಅಂದ್ರೆ ಆ ನನ್ನ ಮಕ್ಕಳು ಅದೇ ನೆವ ಮಾಡ್ಕೊಂಡು ಇವತ್ತು ನೀವು ತಂದಿಲ್ಲ ಇದನ್ನ, ಹೋಗಿ ನಾಳೆಗೆ ಬರೋಗ್ರಿ, ಇನ್ನೊಂದ್ ದಿವ್ಸ ಬರೋಗ್ರಿ ಅಂತ ಕಳಿಸ್ತಾರೆ. ಅದಕ್ಕೇನೆ ಎಲ್ಲಾನ ಸರಿಯಾಗಿದ್ರೆ ಅತ್ತೆ ಹಂಗ ಮಾಡಿಸ್ಕೊಂಡ್ ಬರ್ಬೋದು ಇವತ್ತೇನೆ ಅಂತ ಹೇಳಿದ್ದಷ್ಟೇ. ನೀನ್ ಯಾಕೆ ಹಂಗ ಉರ್ಕೊಂತೀಯ? ನನಗ್ ಬೇರೆನೆ ಕಾಲ್ ಮೊಣ್ಕಾಲ್ ನೋವು ಕಣಮ್ಮ, ಅದಕ್ಕೆ ಅಗಲಗಲ ಹೋಗಕ್ಕಾಗಲ್ಲ ಅಂತ ಹೇಳ್ದೆ. ಇವತ್ತೇನ ತಿರ್ಗಿ ಹೋಗಿ ಯಾತನ ಇಲ್ಲ ಅಂದ್ರೆ ಅದೇ ವಾಪಸ್ ಕಳಿಸ್ತಾರೆ. ಇನ್ನೊಂದ್ ದಿನ ಹೋಗ್ಬೇಕಾಗುತ್ತೆ. ಇನ್ನೊಂದ್ ದಿನ ಹೋಗಕ್ಕೆ ನನಗಂತೂ ಆಗಲ್ಲಮ್ಮ. ಅದಕ್ಕೆ ಒಂದೇ ದಿವಸ ಆತ ಸರಿಯಾಗಿ ಎಲ್ಲ ತಗೊಂಡೋದ್ರೆ ಅಚ್ಚುಕಟ್ಟಾಗಿ ಮಾಡಿಸ್ಕೊಂಡ್ ಬರ್ಬೋದು ಅಂತ ಹೇಳ್ದೆ. ನೀನೇನು ಅದಕ್ಕೆ ಯಾಕೆ ಬೇಸರ ಮಾಡ್ಕೊಂತೀಯ, ಸುಮ್ನಿರು. ಈಗಳತ್ತೆ ಕವರ್ ಇಲ್ಲೇ ಐತೆ ನಿನ್ ಕೈಯಾಗೇನೆ, ಎಲ್ಲ ಇಕ್ಕಿದೀನಿ. ನಿಂದ ಆಧಾರ್ ಕಾರ್ಡು, ಅಕ್ಕಿ ಕಾರ್ಡು, ಆಮೇಲೆ ಬ್ಯಾಂಕ್ ಪುಸ್ತಕ, ನಿನ್ನ ಫೋಟೋ, ಆಮೇಲೆ ಇನ್ನೇ ಆತ ಆತ ಬೇಕು ನೋಡ್ಕೆ. ನೋಡ್ಕೊಂಡು ಇಲ್ಲೇ ಹೇಳು, ಬೇಕಾದ್ರೆ ತಂದು ಕೊಡ್ತೀನಿ ಅಷ್ಟೇ ಒಳಗಿಂದ. ಆಮೇಲೆ ಅಲ್ಲಿ ಟೌನಾಗ ಹೋದಾಗ ಪರದಾಡ್ಬೇಡ, ನನ್ ಬೈಕೆ ಬೇಡ. ಆಮೇಲೆ ಅಲ್ಲಿ ಎಲೆಕ್ಷನ್ ಕಾರ್ಡ್ ಇಕ್ಕಿಲ್ವೇನೆ? ಅದನ್ನೇ ಅಂತೆ ನೋಡಿ ಅಲ್ಲಿ ಆಧಾರ್ ಕಾರ್ಡ್ ಮಾಡೋರು ಸರ್ ಮಾಡ್ಕೊಡೋದು ಹೆಸರನ್ನ. ಅದಿಲ್ಲ ಅಂದ್ರೆ ಮಾಡ್ಕೊಡಲ್ಲ ಅಂತ ಹೇಳಿರು. ಇಕ್ಕಿದೀನಿ, ಸುಮ್ನಿರತ್ತೆ, ನೀನ್ ಯಾಕೆ ಹಂಗಾಡ್ತೀಯ? ನನಗಷ್ಟು ಗೊತ್ತಾಗಲ್ವೇ? ನಾನು ಒಂದಿಟ್ಟು ಓದಿದ್ದೀನಿ. ಅದೇನ್ ಓದಿದ್ಯೋ ಏನ್ ಕತಿಯೋ ತಾಯಿ. ನೀನು ಯಾವ್ದನ ಒಂದ್ ಕಾರ್ಡ್ ಯಾವ್ದನ ಕೊಟ್ರೆ ನ್ಯಾವಾಗ ಇಕ್ಕದೇ ಇಲ್ಲ. ಎಲ್ಲಂದ್ರೆ ಅಲ್ಲೇ ಬಿಡ್ತೀಯ, ಎಲ್ಲಂದ್ರೆ ಅಲ್ಲೇ ಬಿಸಾಕಿರ್ತೀಯ. ಈ ಹುಡ್ಗ ಎಲ್ಗೋದ್ನೇ ಕಾಣಿಸ್ತಿಲ್ಲ? ಎಲ್ಲ ಇಲ್ಲೇ ಆಟ ಆಡ್ತಿರ್ತಾನೆ. ನೀನ್ ಜಲ್ ಜಲ್ದ್ ಹೋಗೋದ್ ಕಲ್ತ್ಕ. ಅವನೇನ ಬಂದ್ರೆ ನನ್ನ ಕರ್ಕೊಂಡು ಹೋಗಂತ ಅಳ್ತಾ ಕುತ್ಕೊಂಬತ್ತ ಹುಡ್ಗ. ಆಮೇಲೆ ಅಲ್ಲಿ ಟೌನ್ನ ಕರ್ಕೊಂಡೋಗಿ ನೀನು ಸಾಯೋದಲ್ದೆ ಆ ಹುಡ್ಗನು ಸಾಯಿಸ್ತೀಯ ಬಿಸ್ಲಾಗಿ. ಹೋಗ್ ಜಲ್ ಜಲ್ದು. ಅವಕ್ಕೈ ಬರ್ಲೇ ಇಲ್ಲ ನಿಂಗಕ್ಕ ಇನ್ನನ. ಅಲ್ಲ, ನನಗೆ ಹೇಳ್ತಿದ್ಲು, ನಿಂದ ಆಗಲ್ ಕಣಕ್ಕ ಜಲ್ದು, ನೀನು ಹೋಗಿ ಉಂಡು ಜಲ್ದು ಅಲ್ಟಿರು, ನಾನು ಬತ್ತೀನಿ, ಇಲ್ಲಾಂದ್ರೆ ತಡವಾಗುತ್ತೆ, ಆಮೇಲೆ ಅಲ್ಲಿ ಬೈಗಾಗತ್ತ ಅಲ್ಲೇ ಕಾಯ್ಕೊಂಡು ಕುಕ್ಕೋಬೇಕಾಗುತ್ತೆ ಅಂತ ನನಗೆ ಹೇಳ್ತಿದ್ದಳು. ಯೂಟತ್ತಾದ್ರೂ ಪತ್ತೆನೇ ಇಲ್ಲ ನೋಡಿ ಇವಳು. ಆಗಳತ್ತೆ ಅಲ್ಲಿ ಬತ್ತಾಯ್ತು ನೋಡು. ಅದೇ ಇರ್ಬೇಕು ನಿಂಗಕ್ಕಯ್ಯ. ಹೋಗ್ರಿ ಜಲ್ದು, ತಿರ್ಗಾ ಹುಡುಗ ಬಂದ್ರೆ ಹೇಳ್ತಾ ಕುಕ್ಕಂಬತ್ ನಾನು ಕರ್ಕೊಂಡು ಹೋಗಂತಾನ.
ಐ ಅಜ್ಜಿ, ಹೊಲ್ತಾ ಇದೆಯಾ ಅಲ್ಲೇ ಸಿರಾಕೆ? ನಾನು ಬರ್ತೀನಿ, ಕರ್ಕೊಂಡು ಹೋಗಜ್ಜಿ.
ಆ ಹುಡುಗ ಬಂದೇ ಬಿಡ್ತು ಹೋಗತ್ತ. ನೀವಿಲ್ಲೇ ಪರದಾಡಿರೆ ಇನ್ನೇನ್ ನೋಡು, ಇವಾಗ ಅಳ್ತಾ ಕುಕ್ಕಂಬತ್ತ ಹುಡುಗ ನಾನು ಬರ್ತೀನಿ ಅಂತಾನ. ನಾನೇನೇ ಮಾಡೋಣ, ಈ ನಿಂಗಮ್ ಬರ್ಲಿಲ್ವಲ್ಲ ಜಲ್ದು. ನಾನೇನ ಹೊಲ್ಟ್ ನಿಂತಿದ್ದೆ, ಇವಳದೇ ತಡವಾಗಿತ್ತು. ಇವ್ಟೊತ್ತೇನೆ ನಿಂಗಮ್ಮ ಮಾಡೋದು? ಸರ್ರನ್ ಬರ್ತೀನಿ ಅಂತ ಅಂದಳು, ಯೋಟತ್ತಾದ್ರೂ ಬರ್ಲೇ ಇಲ್ಲ. ನಾನು ಅವಾಗಿಂದ ನೋಡ್ತಲೇ ಇದ್ದೀನಿ. ಥು, ಹೋಗ ಮತ್ತ. ಈ ಹುಡ್ಗನು ಬಂತು ಇವಾಗ, ನಾನು ಬರ್ತೀನಿ ಅಂತ ಕುಕ್ಕಂಬತ್ ಇವಾಗ.
ಏ, ನಾನು ಸರನ್ ಬರೋಣ ಅಂತಾನೆ ಹೊಲ್ಟಿದ್ನಮ್ಮ. ಇನ್ನೇನ್ ಬೀಗ ಹಾಕೊಂಡ್ ಬರ್ಬೇಕು ಅಂಬಟ್ಟತಿ ನಮ್ಮ ಹುಡುಗ ಬಂತು. ಅದು ಎಲ್ಗೋ ಹೋಗಿತ್ತೋ ಏನೋ ಆಡಕ್ಕೆ. ನಾನು ಬರ್ತೀನಿ ಅಂತ ಅಳ್ತಾ ಕುತ್ಕೊಂಡಿತ್ತು ಅದು. ಅದೊಂದು ಸಮಾಧಾನ ಮಾಡಿ 2 ರೂಪಾಯಿ ಕೊಟ್ಟು ಚಾಕ್ಲೇಟ್ ತಿನ್ನೋಗು ಅಂತ ಹೇಳಿ ಕಳ್ಸಿ ಬರೋಟತಿಗೆ ಊಟ ತಾತಮ್ಮ. ಬಾ ಹೋಗ ನಡಿ.
ಹ್ಞೂ ಅಜ್ಜಿ, ನಾನು ಕರ್ಕೊಂಡು ಹೋಗ್ತೀನಿ ಅಂತ ಹೇಳಿದ್ದೆ ತಾನೆ ಅವಾಗ್ಲೇನೆ. ಈಗ ಯಾಕಂತ ಕರ್ಕೊಂಡು ಹೋಗು, ನಾನು ಬರ್ತೀನಿ.
ಪಾಪ, ನಾನು ನಿನಗೆ ಬ್ರೆಡ್ಡು, ಬಿಸ್ಕತ್ತು, ಆಮೇಲೆ ಕೇಕು ಎಲ್ಲ ತಾಂಬತ್ತೀನಿ. ಹಾ, ಇಲ್ಲೇ ಆಡ್ಕೊಂಡಿರು, ಬತ್ತೀನಿ. ಬೈನ ಬಂದಾಗ ತಿನ್ಮೆಂತೆ, ತಾಂಬತ್ತೀನಿ ಸಿರಾದಿಂದನ. ಇವಾಗ ನಿಮ್ಮ ಅಮ್ಮಂತ ಒಂದ್ 5 ರೂಪಾಯಿ ಇಸ್ಕೊಂಡೋಗಿ ಅಂಗಡಿಗೆ ಯಾತನ ಚಾಕ್ಲೇಟ ಯಾತನ ತಿನ್ನೋಗು. ಬೈನ ಬಂದಾಗ ಕೇಕ್ ತಿನ್ಮೆಂತ ಹಂಗ.
ಹ್ಞೂ ಹೋಗು, ಆ ಅಮ್ಮ ಕೊಡಲ್ಲ 5 ರೂಪಾಯಿನ. 1 ರೂಪಾಯಿ 2 ರೂಪಾಯಿ ಕೊಡುತ್ತೆ, ನನಗೆ 5 ರೂಪಾಯಿನೇ ಕೊಡಿಸ್ಬೇಕು ನೀನು.
ಸುಮ್ನಿರಪ್ಪ, ನಾನು ಹೇಳ್ತೀನಿ. ಹ್ಞೂ, ಹೊಸಾದ್ ಕೊಡ್ತೀನಿ 5 ರೂಪಾಯಿನ. ಹಾ, ಅದನ್ನ ತಗೊಂಡೋಗಿ ಯಾತನ್ ತಿನ್ನೋಗು. 5 ರೂಪಾಯಿನೇ ಕೊಡ್ತೀನಿ ಬಾರೋ, ಅವ್ರು ಹೋಗ್ಲಿ, ತಿರ್ಗಿ ಬಸ್ ಸಿಗ್ದಂಗ ಆಗುತ್ತೆ ಆಮೇಲೆ.
ಹ್ಞೂ ಸರಿ ನಡಿಯಾಕ, ಒತ್ತಾಗುತ್ತೆ ತಿರ್ಗಿ. ಆಮೇಲೆ ಬಸ್ ಹೋದ್ರೆ ಆಮೇಲೆ ಕಾಯ್ಕೊಂಡ್ ಕೂಕಬೇಕಾಗುತ್ತೆ. ಆಮೇಲೆ ತಿರ್ಗಿ ಯಾತ್ರವನ್ನ ಬತ್ತಾವೋ ಇಲ್ವೋ.
ಸರಿ ಸರಿ ನಡಿಯೇ, ಆಮೇಲೆ ಬಸ್ ಗಿಸ್ ಹೋದಾತು. ಲೇ ನಿಂಗಮ್ಮ, ಬಸ್ ಬರ್ಲಿಲ್ವಲ್ಲೇ? ಇಟತಿ ಬರ್ಬೇಕಾಯ್ತಲ್ಲೇ? ಏನ್ ಹೋಗೈತ ಏನ್ ಸುಡ್ಗಾಡೋ ಅಲೇನೆ. ಥೂ, ಹೋಗತ್ತ ಎಂತ ಕೆಲ್ಸ ಆತು.
ಯಾಕ ಒಂದ್ ಕ್ಷಣ ಹೊತ್ತು ಸುಮ್ ನಿಂತ್ಕೊಳಕ. ಅಯ್ಯಯ್ಯ, ನಿನಗಂತೂ ಎಲ್ಗ್ ಹೋದ್ರು ಆತರ ನಮ್ಮ. ನಾನು ಟೈಮ್ ನೋಡ್ಕೊಂಡು ಬಂದೆ ನಿಮ್ಮ ಮನೆಯಾಗೆ. ಇನ್ನ ಅರ್ಧ ಗಂಟೆ ಇತ್ತು ನಾವು ಮನೆಗೆ ಹೊರಟಾಗ್ಲೇನೆ. ಇನ್ನ ಹೋಗಿಲ್ಲ, ಸುಮ್ನಿರು.
ಏ ಹಂಗಲ್ಲ ಕಣಮಣಿ, ನಾವು ಅಲ್ಲಿ ಮಂತಾಗೇನೆ ಪರ್ದಾಡ್ಕೊಂಡು ನಿಂತ್ಕೊಂಡವಲ್ಲ, ಬಸ್ಸು ಹೋಗೈತೋ ಏನೋ ಅಂತ ಹಂಗ ಒಂದೇ ಅಷ್ಟೇನೆ. ಹ್ಞೂ.
ಆಗೋ ಅಲ್ಲಿ ಯಾವ್ದೋ ಒಂದು ಹುಡುಗಿ ಬರ್ತೈತೆ, ಕಾಲೇಜ್ಗೆ ಹೋಗುತ್ತೇನೋ ಅದನ್ನು. ಇರು ಕೇಳೋಣ, ಏಟಾಗೈತೆ ಟೈಮು, ಬಸ್ ಇನ್ನ ಬಂದೈತಾ ಇಲ್ವಾ ಅಂತಾನ ಹೇಳುತ್ತೆ, ಸುಮ್ನಿರು.
ಲೇ ಅಮ್ಮಣಿ, ಬಸ್ ಬರ್ತಿತ್ತಲ್ಲ 9 ಗಂಟೆ ಗೌರ್ಮೆಂಟ್ ಬಸ್ಸು, ಅದು ಓದ್ತೇನ ಮಣಿ? ಅಲ್ಲಿ ನೋಡು ಟೈಮ್ ಏಟಾಯ್ತೆ ಅಂತಾನ ಒಂದಿಟ್ಟು.
ನಾನು ಅವಾಗಿಂದ ಮೆಸೇಜ್ ಮಾಡ್ತಾ ಇದ್ದೀನಿ ಇವನಿಗೆ, ನಾನು ವೆಯ್ಟ್ ಮಾಡೋಕ್ಕಾಗಲ್ಲ ಕಣೋ, ಅಲ್ಲಿ ಬಂದು ನೀನ್ ಕಾಯ್ತಾ ಇರ್ಬೇಕು ಅಂತ. ನಾನು ಬಂದು 5 ಮಿನಿಟ್ಸ್ ಆಯ್ತು ನೋಡು, ಇವನು ಇನ್ನೂ ಬಂದಿಲ್ಲ. ಎಷ್ಟೊತ್ತಂತ ಕಾಯೋದು ನಾನು? ಟೈಮ್ ಸೆನ್ಸ ಇಲ್ಲ ಇವನಿಗೆ.
ಇವಳೆ ಅವಳೆ ಸಿಮಿಕಿಲ್ದಳು ಫೋನ್ ಹಿಡ್ಕೊಂಡು ಹಂಗ್ ಮಾತಾಡ್ತಾ ಇದ್ದಾಳೆ. ಅಲ್ಲ, ನಾವಿಲ್ಲಿ ಯೋಟ ತಮ್ಮಿ ಟೈಮ್ ಅಂತ ಒಂದು ಟೈಮ್ ಕೇಳಿದ್ರೆ ಟೈಮ್ ಹೇಳಕ್ಕಾಗಲ್ಲೇ?
ಹೋಗ್ಲಿ ಬಿಡಕತ್ತ. ಆ ಪಿಳ್ಳೆನೇನ್ ಕೇಳ್ತೀಯ, ಅದ್ ಒಳ್ಳೆ ದೌಲತ್ತಿಂದು. ಹಾ ನೋಡು, ಬಟ್ಟೆ ನೋಡಿ ಹಾಕಿ ಬಂದಿರದ ಈ ಟೀಟ.
ಅಲ್ಲ ಕಣೆ, ತೊಡೆ ಕಾಣಂಗೆ ಹಾಕಿ ಬಂದಿತ್ತಲ್ಲ ಚಡ್ಡಿನ ಪಿಡ್ಲೆ. ಅಯ್ಯೋ, ಇವ್ರು ದೊಡ್ಡದಾಗೈತೆ, ಅದಕ್ಕೊಂದಿಟ್ಟನ ನಾಚಿಕೆ ಆಗದ್ ಬೇಡವೆ? ಚಡ್ಡಿ ಹಾಕಿ ಬಂದಿತ್ತಲ್ಲ. ಅಯ್ಯಯ್ಯಯ್ಯಯ್ಯ, ಅದೇನ್ ಫ್ಯಾಷನ್ ಏನ್ ಕತಿಯೋ.
ಈಗ ಚಡ್ಡಿ ಬೆಲೆ ಕಮ್ಮಿ ಆಗೈತೆ, ಸೀರೆ ಬೆಲೆ ಜಾಸ್ತಿ ಆಗೈತೆ. ಅದಕ್ಕೆ ಪಾಪ ಆ ಪಿಳ್ಳೆ ಚಡ್ಡಿ ಹಾಕಿ ಬಿಡಾಕ ಹೋಗ್ಲಿ. ಆಂಟಿ, ಏನ್ ಮಾತಾಡ್ತಾ ಇದ್ರ ನೀವು? ನನ್ ಬಟ್ಟೆ ಬಗ್ಗೆ ನೀವ್ ಯಾಕೆ ಡಿಸ್ಕಸ್ ಮಾಡ್ತಾ ಇದ್ದೀರಾ? ನನ್ ಬಟ್ಟೆ ನನ್ ದುಡ್ಡು, ನಾನು ಹೆಂಗಾದ್ರೂ ಹಾಕಂತೀನಿ, ಎಷ್ಟು ಬಟ್ಟೆ ಏನಾದ್ರೂ ತಗೊಂತೀನಿ, ನಿಮ್ಗೇನ್ ಕಷ್ಟ? ನಾನು ಚಡ್ಡಿ ಆದ್ರೂ ಹಾಕಂತೀನಿ, ಮಿಡ್ಡಿ ಆದ್ರೂ ಹಾಕಂತೀನಿ, ಅದನ್ ಕೇಳಕ್ ನೀವ್ ಯಾರು?
ಏನೇ ಮಣಿ, ಮಾತ್ ಜೋರಾಗ್ತೈತೆ ಏನೋ? ನಾವೇನ್ ಮಾತಾಡಲ್ಲ ಹಳ್ಳಿಯರಿಗೆ ಯಾತು ಗೊತ್ತಾಗಲ್ಲ ಅನ್ಕೊಂಡಿದ್ಯಾ? ಅಲ್ಲ, ಈ ಚಡ್ಡಿ ಹಾಕೊಂಬಂದು ನನ್ ತಾಗೆ ಭಾಷಣ ಬಿಗಿಯಕ್ ಬತ್ತೀಯ? ಅಲ್ಲ ಕಣೆ, ನಿಮ್ಮ ಅಪ್ಪ ಅಮ್ಮ ನಿನಗೆ ಬುದ್ಧಿ ಕಲ್ಸಿಲ್ಲ?
ಆಂಟಿ, ನಮ್ಮ ಅಪ್ಪ ಅಮ್ಮನ ಬಗ್ಗೆ ಮಾತಾಡಕ್ಕೆ ನೀವ್ಯಾರು? ನಿಮ್ಗೇನ್ ಕಷ್ಟ? ನಮ್ಮ ಅಪ್ಪ ಅಮ್ಮ ದುಡ್ಡು ಕೊಟ್ಟಿದ್ದಾರೆ, ನಾನು ತಗೊಂಡಿದ್ದೀನಿ, ಬಟ್ಟೆನ ಹಾಕೊಂಡಿದ್ದೀನಿ, ಅದನ್ನ ನೀವೇನ್ ಕೇಳೋದು? ಸುಮ್ನೆ ನಿಂತ್ಕೊಳ್ಳಿ ಅಷ್ಟೇ, ನನ್ನ ಹತ್ರ ಜಗಳ ಆಡಕ್ ಬರಬೇಡಿ ಇಲ್ಲಿ.
ಏನಮ್ಮ ನೀ ಕಾಲೇಜ್ ಓದ್ದೆ ಹಿಡ್ಕೆನೆ ನಿನ್ಗೆ ಕೊಂಬತ್ತವ ಏನು ಜೋರ್ ಮಾಡ್ತಾ ಇದ್ಯಾ? ದೊಡ್ಡರಂದ್ರೆ ಒಂದಿಟ್ಟು ಮರ್ಯಾದೆ ಕೊಡೋದ್ ಕಲ್ತ್ಕ. ಹಾ.
ಯಾಕ ಸುಮ್ನಿರಕಾತ, ಹೋದ್ರು ಹೋಗ್ಲಿ. ಹ್ಞೂ, ಅದು ಯಾರೋ ಏನ್ ಕತ್ತೀಯೋ, ನೀನ್ ಯಾಕೆ ಆ ಪಿಳ್ಳೆ ಚಡ್ಡಿ ಕೆಣಿದಿ ಅಂತ ಹೇಳಿ ಗುದ್ದಾಡಕ್ ಹೋಗ್ತೀಯ? ಸುಮ್ನಿರತ್ತೆ. ಹ್ಞೂ, ನಮ್ ಪಿಳ್ಳೆ ಅದೇ ಹೇಳ್ಬೋದಾಯ್ತು, ಕೇಳವು. ಹ್ಞೂ, ಯಾರ್ಯಾರಿಗೋ ನಿಮ್ ಬುದ್ಧಿ ಹೇಳಕ್ ಹೋದ್ರೆ ಕೇಳ್ತಾರೆ ಅವರು.
ನೀನ್ ಸುಮ್ನಿರೆ, ನಾನ್ ಬುದ್ಧಿ ಕಲ್ತೀನಿ ಆ ಪಿಳ್ಳಿಗೆ. ಓಹೋಹೋ, ಏನು ಒಳ್ಳೆರ ಅಷ್ಟೊಂದು ಸಾಧನ ಮಾಡ್ಕೊಂಡವಳೆ ಅಲ್ಲ. ಈ ಚಡ್ಡಿ ಹಾಕ್ಕೊಂಬಂದ್ರೆ ನನಗೆ ಹೇಳಕ್ ಬರ್ತಾಳಲ್ಲ ಬುದ್ಧಿನ.
ನೋಡಿ ಆಂಟಿ, ನಿಮ್ ಕೆಲಸ ಎಷ್ಟಿದೆಯೋ ಅಷ್ಟು ನೋಡ್ಕೊಂಡು ಹೋಗಿ. ನನಗೆ ಬುದ್ಧಿ ಹೇಳಕ್ ನೀವ್ ಯಾರು? ನಮ್ಮ ಅಪ್ಪನ ಅಮ್ಮನ?
ನೋಡಮ್ಮ, ಒಳ್ಳೇದು ಯಾರು ಹೇಳಿದ್ರು ತಿಳ್ಕೊಬೇಕು ಆಯ್ತಾ? ಹಾ, ನಮ್ಮ ಆಚಾರ ವಿಚಾರ, ನಮ್ಮ ಸಂಸ್ಕೃತಿ ಎಲ್ಲ ತಿಳ್ಕೊಂಡು ಬಟ್ಟೆ ಹಾಕಬೇಕಣಮ್ಮ. ಈ ತರ ಯಾರೋ ಫಾರಿನರ್ ಹಾಕ್ಯಂತಾರೆ ಅಂತೇಳಿ ನಾವು ಹಾಕ್ಯಂಡ್ರೆ ನಮ್ಮ ಸಂಸ್ಕೃತಿಗೆ ಬೆಲೆ ಎಲ್ಲಿ ಬರುತ್ತೆ? ನಿಮ್ಮಿಂದನೇ ಈಗ ನಮ್ಮ ಸಂಸ್ಕೃತಿ ಎಲ್ಲ ಹಾಳಾಗ್ತಿದೆ.
ಅಲ್ಲ, ನೀವು ಏನ್ ಓದಿದ್ದೀರಾ, ನಿಮ್ಗೆ ಏನ್ ಕ್ವಾಲಿಫಿಕೇಶನ್ ಇದೆ ಅಂತ ಮಾತಾಡ್ತಿದ್ದೀರಾ? ಬುದ್ಧಿ ಹೇಳಕ್ ಬರ್ತಾ ಇದ್ದೀರಲ್ಲ, ನೀವೇನ್ ಟೀಚರಾ ಲೆಕ್ಚರಾ ಯಾರು ನೀವು? ನಿಮ್ಮಂತ ಅನ್ಕಲ್ಚರ್ಡ್ ಜನಗಳ ಹತ್ರ ಮಾತಾಡ್ಕೊಂಡು ನಿಂತಿದ್ದೀನಲ್ಲ, ನನಗೆ ಬುದ್ಧಿ ಇಲ್ಲ ಫಸ್ಟ್. ನಾನೇ ಆ ಕಡೆ ಹೋಗ್ತೀನಿ, ಏನೇನಾದ್ರೂ ಮಾತಾಡ್ಕೊಳ್ಳಿ ನೀವು.
ಅವಂತಿಕಾ, ಯಾಕೆ ಇಷ್ಟೊಂದು ಜಗಳ ಮಾಡ್ತಾ ಇದೀಯ ಇಲ್ಲಿ ನಿಂತ್ಕೊಂಡು? ಯಾರು ಇವರೆಲ್ಲ?
ನಿತಿನ್, ಯಾಕೆ ಇಷ್ಟೊಂದು ಲೇಟಾಗಿ ಬರ್ತಿದ್ಯಾ? ನಾನು ಬಂದು ಎಷ್ಟೊತ್ತಾಯ್ತು ಗೊತ್ತಾ? 10 ಮಿನಿಟ್ಸ್ ಆಯ್ತು. ನೀನ್ ಬರೋದು ಲೇಟ್ ಆಗಿದ್ಕೆ ನಾನು ಇನ್ನೊಬ್ರ ಹತ್ರ ಒಂದು ಮಾತು ಕೇಳ್ಬೇಕಾಯ್ತು. ಹೋಗಪ್ಪ, ನನಗಂತೂ ತುಂಬಾ ಬೇಜಾರಾಗ್ತಿದೆ ಈಗ.
ಅಯ್ಯೋ, ಮನೇಲಿ ನಮ್ಮ ಡ್ಯಾಡಿ ಪಾಕೆಟ್ ಮನಿ ಕೊಡ್ಲಿಲ್ಲ ಕಣೆ. ಅದಕ್ಕೆ ನನ್ನ ಫ್ರೆಂಡ್ ಮನೆ ಹತ್ರ ಹೋಗಿ ಅವನ ಹತ್ರ ದುಡ್ಡು ಇಸ್ಕೊಂಡು ಬರೋವಷ್ಟರಲ್ಲಿ ಒಂದು 10 ಮಿನಿಟ್ಸ್ ಲೇಟ್ ಆಯ್ತು. ಅದಕ್ಕೆ ಯಾಕೆ ಈ ಥರ ಬೈತಾ ಇದೆಯಾ ನನ್ನ? ಸಾರಿ ಆಯ್ತಾ?
ಹೋಗ್ಲಿ ಆಯ್ತು, ಬೈಕ್ ಆದ್ರೂ ತಂದಿದ್ಯಾ? ಎಲ್ಲಿ ನಿಲ್ಸಿದೆ ಬೈಕು?
ಲೇ ಪಾಪ, ಏನ್ಲ ನಿನ್ನ ಹೆಸರು?
ನಿತಿನ್.
ನಾನು ಯಾತು ತಿಂಬಲ್ಲ, ನಿನ್ನ ಹೆಸರೇನು ಹೇಳು ಅಷ್ಟೇನೆ.
ಆಂಟಿ, ನನ್ನ ಹೆಸರೇ ನಿತಿನ್ ಅಂತ, ತಿನ್ನೋದಲ್ಲ ನಾನು ಹೇಳಿದ್ದು, ನನ್ನ ಹೆಸರು ನಿತಿನ್.
ಅದೇನು ಹೆಸ್ರು ಕೆಂಪ್ತಿರೋ ಏನು? ನೀತಿನ್ ಅಂದ್ರೆ ನನಗೆ ತಿನ್ನು ಅಂತ ಹೇಳ್ದಂಗಾತು. ಅಮ್ಮಣಿ, ನಿನ್ನ ಹೆಸರು ಏನು ಕೇಳಿದ್ಯೆ?
ಅವಂತಿಕಾ. ಅಯ್ಯಯ್ಯೋ, ಇದೇನ ಮಣಿ ಹಿಂಗೆ ಹೇಳ್ತಾ ಇದ್ಯಾ? ಅವಂತಿಕನ? ಯಾವಂತಿಕಾ? ಆಂಟಿ ಪ್ಲೀಸ್, ನಿಮ್ಗೆ ಹೆಸರು ಹೇಳಕ್ ಬರ್ಲಿಲ್ಲ ಅಂದ್ರೆ ಹೇಳಕ್ ಹೋಗ್ಬೇಡಿ. ನನ್ನ ಹೆಸರು ಆವಂತಿಕಾ ಅಂತ, ಅದು ಹೆಸರು ನನ್ನ ಹೆಸರು.
ಆವಂತಿಕ, ಈವಂತಿಕ, ಯಾವಂತಿಕನೋ ಅದೇನೇನು ಹೆಸರು ಕೆಂಪ್ತಿರೋ ಏನೋ. ಹ್ಞೂ ಸರಿ, ಏನಾನ ಕೇಳಿದ್ರೆ ಪ್ಯಾಷನ್ನು ಅಂತೀರ, ಏನಾದ್ರೂ ಮಾಡ್ಕೊಳ್ರಿ. ಈಗ ಹೋಗ್ಲಿ, ಬಸ್ ಎಷ್ಟು ಗಂಟೆಗೆ ಬರುತ್ತೆ, ಟೈಮ್ ಎಷ್ಟಾಯ್ತು ಅದನ್ನಾದ್ರೂ ಹೇಳ್ರಿ ಈಗ್ಲಾದ್ರೂ.
ಆಂಟಿ, ಇನ್ನೇನು ಇನ್ 5 ಮಿನಿಟ್ಸಲ್ಲಿ ಬಸ್ ಬರುತ್ತೆ ನಿಮ್ಮದು, ಇಲ್ಲೇ ವೆಯ್ಟ್ ಮಾಡ್ತಾ ಇರ್ರಿ. ನಾವು ಬಸ್ಸಿಗೆ ಹೋಗ್ತೀವಿ, ಬೈಕ್ ತಂದಿಲ್ಲ ಇವತ್ತು.
ನೋಡಪ್ಪ, ಏನೋ ಒಂದಿಟ್ಟು ವಯಸ್ಸಲ್ಲಿ ದೊಡ್ಡೋಳು, ಚಿಕ್ಕ ಮಕ್ಕಳಿಗೆ ಬುದ್ಧಿ ಹೇಳ್ಬೇಕು ಅಂತ ಅನ್ನಿಸ್ತು, ಹೇಳಿದೀನಿ. ಕೇಳಾರೆ ಕೇಳ್ರಿ, ಇಲ್ಲ ಅಂದ್ರೆ ಹೋಗ್ರಿ ಅಷ್ಟೇನೆ. ತಪ್ಪು ತಿಳ್ಕೊಬಿಡ್ರಿ ಅಷ್ಟೇ.
ಸಾರಿ ಆಂಟಿ, ನೀವ್ ಹೇಳಿದ್ರಲ್ಲಿ ಏನೂ ತಪ್ಪಿಲ್ಲ, ನಂದೇ ತಪ್ಪು ಎಲ್ಲನ. ನಿಮ್ಮನ್ನ ಮರ್ಯಾದೆ ಇಲ್ಲದೆ ಮಾತಾಡ್ಬಿಟ್ಟೆ ನಿಮ್ಮ ಹತ್ರ, ಸಾರಿ.
ಹಾ ಸರಿನಮ್ಮ, ಇವಾಗ್ಲಾದ್ರೂ ನಿನಗೆ ನನ್ನ ಮಾತಿನ ಬೆಲೆ ಗೊತ್ತಾಯ್ತಲ್ಲ, ಅಷ್ಟೇ ಸಾಕು ನನಗೆ. ಒಳ್ಳೇದಾಗ್ಲಿ ನಿಮಗೆ, ಚೆನ್ನಾಗಿ ಓದ್ರಿ, ಚೆನ್ನಾಗಿ ದುಡೀರಿ, ಮುಂದೆ ಬರ್ರಿ, ತಂದೆ ತಾಯಿನ ಚೆನ್ನಾಗಿ ನೋಡ್ಕೊಳ್ರಿ.
ಓಕೆ ಫ್ರೆಂಡ್ಸ್, ಅಜ್ಜಿ ಹೇಳಿದ್ರಲ್ಲಿ ಏನೂ ತಪ್ಪಿಲ್ಲ ಅಂತ ನನಗೂ ಅನಿಸಿದೆ, ನಿಮಗೂ ಅನಿಸಿದ್ಯಾ? ಅನಿಸಿದ್ರೆ ಕಮೆಂಟ್ ಮಾಡಿ ತಿಳಿಸಿ. ಹಾಗೆ ಈ ವಿಡಿಯೋ ನೋಡಿದ್ದಕ್ಕೆ ತುಂಬ thanks. ನೀವಿನ್ನ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ನಮ್ಮ ವಿಡಿಯೋಗೆ ಲೈಕ್ ಮಾಡಿ, ಶೇರ್ ಮಾಡಿ. Thank you so much. Bye bye.